ಪಂಚಾಚಾರ್ಯಾನ್ ಜಗದ್ಗುರು. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಬಹುಶಃ ಏ ನೀವು ಮಾತಾಡ್ತಿರೋ ನಾ ಮಾತಾಡ್ಲೋ ಒಂದ್ ಎರಡು ಮಾತು ಅಷ್ಟನ. ಪರಮ ಪೂಜ್ಯ ಶಿವಾನಂದ ಭಾರತಿ ಅಪ್ಪುಗಳು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿಕೊಂಡಿದ್ದಾರೆ. ಬಹುಶಃ ಗೊತ್ತಿರ್ಲಿ ನಿಮಗೆ, ಅಜ್ಜಾರು ಬಹಳ ಮಾತಾಡಂಗಿಲ್ಲ. ಆದ್ರೆ ಇವತ್ತು ಒಂದು ಮಾತನ್ನ ಅವ್ರು ಹೇಳಿದ್ರು, ಮಹಂತೇಶ್ ಶಾಸ್ತ್ರಿಗಳ ಈ ವೇದಿಕೆ ಅದು ಪರಿಪೂರ್ಣವಾದ ವೇದಿಕೆ ಅಂತ ಹೇಳಿ ಆಶೀರ್ವಾದ ಮಾಡಿದ್ದಾರೆ. ಬಹುಶಃ ಈ ವೇದಿಕೆ ಮೇಲೆ ನಿಜಗುರು ದೇವರು, ವೆಂಕಟೇಶ್ವರ ಮಹಾರಾಜರು, ಬಾಗೋಜಿಕೊಪ್ಪಜ್ಜವರು, ಮುತ್ನಾಳಜ್ಜವರು, ಹರ್ಲಾಪುರಜ್ಜವರು ಎಲ್ಲರೂ ಸಾನ್ನಿಧ್ಯವನ್ನು ವಹಿಸಿಕೊಂಡಿದ್ದಾರೆ. ಏ ತಂಗಿ, ಏಯ್ ಯಾರೇ ಆ ಬಿಡಿ, ಸೆಲ್ಫಿ ಬಿಡು ಬಿಡಿ. ಯಾಕೆ ಈ ಮಾತು ಹೇಳಕತ್ತೀನಿ ಅಂತಂದ್ರೆ, ಈ ವೇದಿಕೆಯೊಳಗೆ ಬಹಳಷ್ಟು ಜನ ಬಂದಿದ್ದಾರೆ. ಶರಣಗೆ ಶ್ರೀಮಾತಾ ಪ್ರಶಸ್ತಿ ಬಂದದ. ಬಹುಶಃ ನಿಮಗೆ ಗೊತ್ತಿರ್ಲಿ, ಶರಣನ ಮಣಿ ಇತಿಹಾಸವನ್ನ ನೀವು ನೋಡಿದ್ರಿ ಅಂತಂದ್ರೆ ಅವ್ರ ಅಕ್ಕ ಶ್ರುತಿ ಬಹಳಷ್ಟು ಧಾರ್ಮಿಕ ಮಣಿತನ ಅದು. ಬಹುಶಃ ದೇವಿನೇ ನಿಮಗೆ ಆಶೀರ್ವಾದ ಮಾಡಿದ್ದಾರೆ. ಆ ಆಶೀರ್ವಾದ ಇನ್ನೂ ಹೆಮ್ಮರವಾಗಿ ನಿಮ್ಮ ಬದುಕಿನೊಳಗ ಬೆಳಗಲಿ ಅಂತ ಹೇಳಿ ಶುಭವನ್ನ ಹಾರೈಸ್ತೇವೆ. ಜೊತೆಗೆ ಈ ವೇದಿಕೆಯೊಳಗೆ ನನ್ನ ಈ ನೆಲದ ಅದ್ಭುತ ಪ್ರತಿಭೆ ಇಲ್ಲಿವರೆಗೆ ಮಾತಾಡಿದ್ರು ಕುಮಾರಿ ಹಾರಿಕಾ ಮಂಜುನಾಥ್. ಒಂದ್ ಜೋರ್ ಚಪ್ಪಾಳೆ ತಟ್ಟಬೇಕು ನೀವು, ಜೋರ್ ಚಪ್ಪಾಳೆ ತಟ್ಟಬೇಕು. ಅವಳು ಪ್ರತಿಯೊಂದು ಮಾತಿನೊಳಗೂ ಕೂಡ ಒಂದಷ್ಟು ಮುಜುಗರುನು ಆಗಿರಬಹುದು ಅನ್ಕೊಳ್ತೀನಿ. ವೇದಿಕೆಯೊಳಗೆ ಇವರೆಲ್ಲ ಅದಾರಲ್ಲ ಅನ್ಕೊಂಡು ಒಂದ್ ಮೊದಲು ಗೊತ್ತಿರ್ಲಿ ನಿಮಗೆ, ಇಡೀ ಭಾರತದೊಳಗೆ ಕೂತ್ಕೊಳ್ಳಪ್ಪ, ಇಡೀ ಭಾರತದೊಳಗೆ ಎಲ್ಲ ಉಳಿದಿದೆ ಅಂತಂದ್ರೆ ಅದಕ್ಕೆ ಕಾರಣ ನಮ್ಮ ಊರಿನ ಜಾತ್ರೆ, ನಮ್ಮ ಊರಿನ ಮಠಮಾನ್ಯಗಳ ಜಾತ್ರೆ. ಆ ಇದಾವೆ ಅನ್ಕೊಂಡನೆ ಇಷ್ಟೆಲ್ಲ ಕಲಾವಿದರು ಬದುಕಿದ್ದಾರೆ ಅನ್ನೋದನ್ನ ನೀವು ಮನಪೂರ್ವಕವಾಗಿ ಒಪ್ಕೊಳ್ಳೇಬೇಕು. ಒಪ್ಕೋತೀರೋ ಇಲ್ಲೋ? ಒಪ್ಕೋಬೇಕು. ಬಹುಶಃ ಈ ಕಾರ್ಯಕ್ರಮದೊಳಗೆ ಮಾಳು ನಿಪನಾಳ್ ಬಹಳ ಕಷ್ಟಪಟ್ಟಿದ್ದಾನೆ ಹುಡುಗ, ನಮ್ಮ ಊರ್ ಪಕ್ಕದವನೇ ಅವನು. ಅವನು ಮೊನ್ನೆ ಒಂದ್ಸಲ ಸಿಕ್ಕ, ಏನ್ ಅದ್ಭುತ ಹಾಡ್ತೀಯೋ ನೀನಂತ ಹೇಳಿ ಖುಷಿ ಪಟ್ಟಿದ್ದೀವಿ. ಬಹುಶಃ ಕೊಣ್ಣೂರು ಭರಣಿ ಮಠದಾಗ ನೆನಪೈತೆ ಅನ್ಕೊಳ್ತೀನಿ. ಅಷ್ಟ್ರೊಳಗ ನೀ ಏನು ಮುಂದುವರೆದೇವು ಮಾರಾಯ, ಎಲ್ಲಾರು ನಿನ್ನ ಹಾಡಿಗೆ ಕುಣ್ಯಾಕ್ ಹತ್ತಿದ್ದಾರೆ. ಒಂದ್ ಜೋರ್ ಚಪ್ಪಾಳೆ ತಟ್ರಿ, ಕುಣ್ಯಾಕ್ ಹತ್ತಿದ್ದಾರೆ. ಇನ್ನೊಂದು ಮಾತು ನಿನಗೆ ಹೇಳಿಕ್ಕೆ ನಾನು ಇಚ್ಛೆ ಪಡ್ತೇನೆ. ನನ್ನ ನೆಲದ ಜನಪದ ಬೆಳಗಾಗಿ ನಾನೆತ್ತು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆಯ ಬೆಳೆಯೋಳ, ಎಳ್ಳು ಜೀರಿಗೆಯ ಬೆಳೆಯೋಳ ಭೂತಾಯಿ, ಎದ್ದೊಂದು ಬೆಳಗಿ ನೆನೆದೇನ. ಇಂಥ ಹಾಡಿಗೂ ಈ ನಮ್ಮ ಮಂದಿ ಕುಣಿಬೇಕು, ಇದಕ್ಕೆ ನೀ ಟ್ಯೂನಿಂಗ್ ಹಾಕ್ಬೇಕು. ಒಂದು ಜೋರು ಚಪ್ಪಾಳೆ ತಟ್ರಿ. ಯಾಕಂತಂದ್ರೆ ನನ್ನ ನೆಲದ ಸಂಸ್ಕೃತಿ, ನನ್ನ ನೆಲದ ಸಂಸ್ಕೃತಿ ಆ ನಿಟ್ಟಿನೊಳಗೆ ಬೆಳೀತಾ ಇದೆ. ನಮಗಂತೂ ಹೆಮ್ಮೆ ಅದ, ನನಗೆ ಸ್ವಾರ್ಥನೂ ಅದ. ನನ್ನ ಉತ್ತರ ಕರ್ನಾಟಕದ ಕಲಾವಿದರು ಹೆಮ್ಮರವಾಗಿ ಬೆಳಿಬೇಕನ್ನೋ ಆಶೆ ಅದ. ನೀ ಆ ಕೆಲಸ ಮಾಡಿದಿ, ಅದಕ್ಕಾಗಿ ಇವತ್ತಿನ್ನೂ ಅನೇಕ ಹಾಡುಗಳನ್ನು ಅವನು ಹಾಡ್ತಾನೆ. ಜೊತೆಗೆ ಈ ಕಾರ್ಯಕ್ರಮದೊಳಗೆ ತುಕಾಲಿ ಸಂತೋಷ್ ಮತ್ತು ಮಾನಸ, ನೀವು ಬಹುಶಃ ಮಾನಸನ ಏನಾರ ನೋಡಿದ್ರಿ ಅಂತಂದ್ರೆ ಪುಚಿತಕ್ಕದ ಯಜಮಾನಗಳು ನೀವೆಲ್ಲ ನೋಡಿರ್ಬೇಕು. ಅದ್ಭುತವಾಗಿ ಯಾವ್ದೋ ಒಂದು ಟಿವಿ ಒಳಗೆ ಬರ್ತದ. ಆದ್ರೆ ಒಂದು ನೆನಪಲ್ಲಿ ಇಟ್ಕೊಳ್ರಿ, ಇವರಿಬ್ಬರು ಇಷ್ಟ ಅವಿನಾಭಾವ ಸಂಬಂಧದ ಅಂತಂದ್ರೆ ಆದರ್ಶ ದಂಪತಿಗಳು ನೀವಿಬ್ಬರು. ನಿಮ್ಮ ನೋಡಿ ಖುಷಿ ಪಟ್ಟಿದ್ದೀವಿ. ಮತ್ತೆ ಮೊನ್ನೆ ಮೊನ್ನೆ ಒಂದೇನೋ ಅನಾಹುತ ಆಯ್ತು, ಅದು ಕೂಡ ಪಾರಾಗಿದೆ. ಭಗವತ್ ಕೃಪೆ ನಿಮಗಿದೆ ಅನ್ನೋ ಮಾತನ್ನ ಹೇಳ್ತಾ, ನಿಮಗೆ ಸೀತಾರಾಮ್ ಧಾರಾವಾಹಿಯ ರಾಮ್ ಮತ್ತು ವೈಷ್ಣವಿ ಇವರು ಕೂಡ ಧಾರ್ಮಿಕ ಮನೆತನದವರನ್ನೇ. ವೈಷ್ಣವಿ ಮನೆಗೂ ಹೋಗಿದ್ವಿ ನಾವು, ನಮ್ಮ ದಸರಾ ಕಾರ್ಯಕ್ರಮದಲ್ಲಿ ಶಾಸ್ತ್ರಿಗಳು ಕರ್ಕೊಂಡು ಹೋಗಿದ್ರು. ಅವ್ರ ತಾಯಿನೂ ಬಂದಿದ್ದಾರೆ. ಅವರು ಅದ್ಭುತವಾಗಿ ಕಲಾವಿದರು, ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನೋ ಮಾತನ್ನ ಹೇಳ್ತಾ, ಇನ್ನೊಬ್ರು ನಾ ರಾಜ ಆಟ ಅಂತೀನಪ್ಪ ನೀನು ಬ್ಯಾಡ, ನನಗದ ಅನ್ನಕ್ ಇಷ್ಟ ಇಲ್ಲ. ನೀ ನಮ್ಮ ಮುದ್ದಿನ ರಾಜ, ನೀನು ಇನ್ನೂ ಬೆಳೆಯಪ್ಪ, ನನಗಿಷ್ಟ ಅಂತೀನಿ. ನನಗೆ ಇನ್ನೊಂದು ಹಿಂದೆ ನಾ ಮಾತ ಸೇರ್ಸಾಕ ನನ್ಗೆ ಇಷ್ಟ ಪಡಂಗಿಲ್ಲ. ಯಾಕಂತಂದ್ರ ನೀ ಮಾತಾಡುವ ಒಂದೊಂದು ಮಾತು ಕೇಳಿದೀನಿ, ನೀ ಹೇಳುವ ಒಂದೊಂದು ಪ್ರತಿಯೊಂದು ಲಾಸ್ಟ್ ಏನ್ ಹೇಳ್ತಿರ್ತಾನ ಅಂತಂದ್ರ, ಹಿಂಗ್ ಮಾಡಬೇಡ್ರಿ ತಮ್ಮ ಅಂತೀಲೋ ರಜಾ, ನಾನಿಂದ ಕೇಳಿದ್ದೀನಿ, ಹಿಂಗ ಮಾಡಬೇಡ್ರಿ, ಹಿರಿಯರನ್ನ ಗೌರವಿಸ್ರಿ ಅಂತ ಹೇಳುವ ರಾಜಾಗ ನೀವು ಹಿಂದಿನ ಪದ ಯಾಕೋ ಬ್ಯಾಡ ಅನ್ಸಾಕತ್ತೈತಿ. ದೇವ್ರು ನಿನಗೆ ಒಳ್ಳೇದ್ ಮಾಡ್ರಿಪ್ಪ ಅಂತ ಹೇಳಿ ಶುಭವನ್ನು ಹಾರೈಸ್ತಾ, ಇನ್ನೊಂದೇನಂತಂದ್ರೆ ಈ ನಿಮ್ಗೆ ಗೊತ್ತಿರ್ಲಿ, ಮೆಟ್ಲ ಪರಮ ಪೂಜ್ಯರಿಗೆ ಹತ್ಲಿಕ್ಕೆ ಆಗ್ಲಿಲ್ಲ. ಎಂಬತ್ನಾಲ್ಕು ವಯಸ್ಸಿನ ಹಿರಿಯ ಜೀವ ನಮ್ಮ ಜೊತೆ ಅದ. ನೀವೆಲ್ಲ ಎಷ್ಟು ಪುಣ್ಯಾತ್ಮರು ಅಂತಂದ್ರೆ ಇಂಥ ಭಗವಂತನಿಂದ, ಇಂಥ ಒಬ್ಬ ನಡೆದಾಡುವ ದೇವರಿಂದ ನೀವೆಲ್ಲರೂ ಆಶೀರ್ವಾದ ಪಡೆದಿದ್ರಲ್ಲ, ನಿಮ್ಮ ಬದುಕು ಬಂಗಾರ ಅನ್ನೋ ಮಾತನ್ನ ಹೇಳ್ತಾ ಪರಮ ಪೂಜ್ಯ ಶಿವಾನಂದ ಭಾರತಿ ಹಬ್ಬಗಳು ನೆನಪಲ್ಲಿಟ್ಕೊಳ್ಳಿ. ಬಹಳಷ್ಟು ಜನ ಬೆಳ್ಳಿ ಸಿಂಹಾಸನ ಹತ್ತಿದವರು ನೋಡಿರ್ಬೋದು, ಆದ್ರೆ.
ಇಂಚಲದ ಶಿವಾನಂದ ಭಾರತೀಯ ಪೋಳು ಬಂಗಾರದ ಸಿಂಹಾಸನ ಅದವ್ರಿಗೆ. ಅಷ್ಟೇ ಅಲ್ಲ, ಅವ್ರು ಮುತ್ತು ರತ್ನ ಎಲ್ಲ ಇದ್ರು ಅವ್ರು ಇದ್ದು ಇಲ್ಲದಂಗಿದ್ದಾರೆ. ಸಿದ್ಧಾರೂಢರ ಹೆಸರು ಕೇಳಿದ್ರಿ ನೀವು, ಸಿದ್ಧಾರೂಢರ ಹೆಸರು ಕೇಳಿದೆ ಇರೋರು ಯಾರಿಲ್ಲ. ಅವರ ಶಿಷ್ಯರು ಗುರುನಾಥಾರೂಢರು. ಗುರುನಾಥಾರೂಢರ ಸೇವೆಯನ್ನು ಮಾಡಿದವರೇ ಶಿವಾನಂದ ಭಾರತೀಯ ಅಪ್ಪಗಳು. ಅವರು ಇವತ್ತು ನಮ್ಮ ಮಹಾಂತೇಶ್ ಶಾಸ್ತ್ರಿಗಳ ಒಂದು ಸದಿಚ್ಛಾಗಿತ್ತು, ಗುರುಗಳು ಕರೆಸೋಣ, ಅವರು ಅವರು ಉತ್ಸವ ಮಾಡಬೇಕು ಅಂದಾಗ ಒಂದು ಏನಂತಂದ್ರೆ ಮಹಾಂತೇಶ್ ಶಾಸ್ತ್ರಿ ತಲೆಯಾಗ ಏನು ಬರ್ತದೋ ಅದನ್ನ ಯಾವುದು ನಿಲ್ಸಂಗಿಲ್ಲ, ಅದ್ಭುತವಾಗಿ ಕಾರ್ಯಕ್ರಮವನ್ನು ಮಾಡ್ತಾರೆ. ಅದಕ್ಕೆ ನೀವು ಅನ್ಕೋಬಹುದು, ನಿಮ್ಮನ್ನು ಇಲ್ಲಿ ಕರೆಸಿ ಇದನ್ನೂ ಹಾಡಿಸೋದು, ಮುಂದೆ ಹಾಡ್ರಿ ಅಂತಲೂ ಹೇಳುವುದು ಆ ವೇದಿಕೆ ಆಗಿದೆ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸ ಈ ಎಲ್ಲಾ ವೇದಿಕೆಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನಿಮಗೆಲ್ಲರಿಗೂ ಭಗವಂತ ಒಳ್ಳೇದ್ ಮಾಡಿ. ಹಾರಿಕಾ ಮಂಜುನಾಥ್ ಇನ್ನು ಮೇಲೆ ಏನ ರಾಮನ ವಂಶವನ್ನು ಹೇಳಿದಾಳಲ್ಲ, ಇನ್ನು ನೆಕ್ಸ್ಟ್ ಬರುವಾಗ ಆ ಪತ್ರಿಕೆ ಪ್ರಿಂಟ್ ಮಾಡುವ ಅದಕ್ಕೆ ನಾನೇ ಕೊಡ್ತೇನೆ ಖರ್ಚು. ಅದು ನಮ್ಮ ಮಕ್ಕಳಿಗೆ ಕಲಿಸೋಣ. ನಾವೇನ್ ಮಾಡ್ತೀವಿ, ಹೇಳಿ ಬಿಟ್ಟು ಬಿಡ್ತೀವಿ, ಆದ್ರೆ ಅದು ಉಳಿಯಂಗಿಲ್ಲ. ಅದಕ್ಕೆ ನೀವು ಇನ್ನೇನದಲ್ಲ, ನೀ ಹೇಳ್ತಾ ಇರ್ಬೇಕು, ಅವ್ರ ಮುಂದೆ ಹೇಳ್ತಾ ಇರ್ಬೇಕು, ಆ ನಿಟ್ಟಿನ ಕೆಲಸ ಆಗ್ಬೇಕು. ಯಾಕಂದ್ರೆ ನನ್ನ ದೇಶ ನನ್ನ ಜನ ನನ್ನ ಪ್ರಾಣ ಮಾನಧನ ತೀರಿಸುವೆನೆ ಆಗ್ತದೇನು, ತೀರಿಸುವೆನೆ ಇದರ ಋಣ ಈ ಒಂದೇ ಜನುಮದಿ ಅನ್ನೋ ಹಂಗೆ ನನ್ನ ಭಾರತ ನನ್ನ ನಾಡು ಅನ್ನುವ ಅಭಿಮಾನ ನಮ್ಮಲ್ಲಿರ್ಬೇಕು. ಆ ಅಭಿಮಾನ ಇರ್ಲಿಲ್ಲ ಅಂತಂದ್ರೆ ಇದ್ದು ಸತ್ತ ಹಾಗೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಆ ಪುಟ್ಟ ಬಾಲಕಿ, ಹದಿನೇಳು ವರ್ಷದ ಬಾಲಕಿ ಅದ್ಭುತವಾಗಿ ಮಾತಾಡ್ತಾಳೆ ಅಂತಂದ್ರೆ ನೀವು ಏನು ನಿಮ್ಮ ತಂದೆ ತಾಯಿಯ ಸಂಸ್ಕಾರ ಅನ್ನೋ ಮಾತನ್ನ ಹೇಳ್ತಾ ನಾನು ಹಂಗ ಮಾತಾಡಕ್ ಶುರು ಮಾಡಿದಂದ್ರೆ ಟೈಮ್ ಆಗ್ತದೆ. ಪರಮ ಪೂಜ್ಯ ಇಂಚಲದ ಶಿವಾನಂದ ಭಾರತೀಯ ಹಬ್ಬಗಳು ಆಶೀರ್ವಚನದ ನಂತರದಲ್ಲಿ ಎಲ್ಲಾ ಕಲಾವಿದರು ಅವರು ಹಾಡ್ತಾರೆ, ನಿಮ್ಗೆ ಏನೇನೋ ಹೇಳ್ತಾರೆ. ಜೊತೆ ಜೊತೆಗೆ ನೀವೆಲ್ಲರೂ ಕಲಾವಿದರು ಲಾಸ್ಟ್ ಒಂದು ಸಂದೇಶವನ್ನು ಸಾರಲೇಬೇಕು. ಮೊಬೈಲಿನ ಈ ಓದಿನೊಳಗೆ ತಂದೆ ತಾಯಿಯರನ್ನೇ ಮರಿತಾ ಇದ್ದಾರೆ. ಅಷ್ಟೇ ಅಲ್ಲ, ಎಷ್ಟೇ ಎಷ್ಟೋ ತಂದೆ ತಾಯಿಗಳು ತಮ್ಮ ಮಕ್ಕಳನ್ನು ಮರಿತಾ ಇದ್ದಾರೆ. ಇದಾಗಬಾರ್ದು. ಧರ್ಮ ಉಳಿತು ಅಂತಂದ್ರೆ ಎಲ್ಲವನ್ನು ಉಳಿಲಿಕ್ಕೆ ಸಾಧ್ಯ ಅನ್ನೋ ಮಾತನ್ನು ಹೇಳ್ತಾ ನಮ್ಮ ಮಹಾಂತೇಶ ಶಾಸ್ತ್ರಿಗಳು ಮಾಡಿರುವ ಈ ಕಾರ್ಯಕ್ರಮ ಯಶಸ್ವಿಯಾಗ್ಯದ. ನಾಳೆ ನಾಳೆ ದಿನನೂ ಕೂಡ ಹೊರನಾಡ ಕ್ಷೇತ್ರದಿಂದ ಬರ್ತಾರೆ ಭೀಮೇಶ್ವರ ಜೋಶಿ ಅವರು. ನಾಳೆ ಮಾಲಾಶ್ರೀಗೆ ಶಾಂಭವಿ ಪ್ರಶಸ್ತಿ ಅದ, ನೆನಪಲ್ಲಿಟ್ಟುಕೊಳ್ಳಿ. ಮಾಲಾಶ್ರೀನ ದಿಟ್ಟ ಹೆಣ್ಮಗಳು ಅಂತವರೆಲ್ಲ ನಾಳೆ ಮತ್ತೆ ನಾಡಿದ ರಾಜೇಶ್ ಅವರು, ಇನ್ನೂ ಅನೇಕ ಹಿರಿಯರು ಗುರುಗಳೆಲ್ಲ ಬರ್ತಾರೆ. ನೀವೆಲ್ಲ ಶಾಂತ ರೀತಿಯಿಂದ ಕಾರ್ಯಕ್ರಮವನ್ನ ನೋಡ್ರಿ ಅಂತ ನಾ ಹೇಳಂಗಿಲ್ಲ. ಯಾಕಂತಂದ್ರ ಇಷ್ಟೆಲ್ಲ ನೋಡಿರಿ, ಬೆನ್ನು ತಟ್ಟಿರಿ ಅನ್ಕೊಂಡ್ರೆ ಹದಿನಾಲ್ಕು ವರ್ಷಗಳಿಂದ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅನ್ನೋ ಮಾತನ್ನ ಹೇಳ್ತಾ ನಿಮ್ಗೆಲ್ಲರಿಗೂ ಶುಭವನ್ನು ಕೋರಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಜೈ ಗುರುಶಾಂತ್. ಈಗ.